ಅಣ್ಣ ಅಕ್ಕ ತಂಗಿ ಕುಂತಿರಿ ನೆರುದ, ಕೈಯ ಮುಗೀತೀನಿ ನಿಮ್ಮ ಕಂದ, ಕೈಯ ಮುಗೀತೀನಿ ನಿಮ್ಮ ಕಂದ. ಗದ್ದಲವಿಲ್ಲದೆ ಕೂಡರಿ ಚಂದ, ಹಂದಾರ ಎಲ್ಲರಿಗೆ ತಿಳಿತಾದ, ಹಂದಾರ ಎಲ್ಲರಿಗೆ ತಿಳಿತಾದ.
ಆ ಮರ್ಮ ತಿಳಿಯಲಿಲ್ಲ ಎಣ್ಣಿಂದ, ಬಾಳ ಹೋಗ್ಯಾರ ಜನ ನಾನೆಂದ, ಬಾಳ ಹೋಗ್ಯಾರ ಜನ ನಾನೆಂದ. ಎಣ್ಣಿಗೆ ಎಂದು ನಾವು ಕಾಯಬಾರದ, ಎಲ್ಲ ಧರ್ಮ ಕರ್ಮ ಹವಳ ಕೈಯಗಾದ, ಎಲ್ಲ ಧರ್ಮ ಕರ್ಮ ಹವಳ ಕೈಯಗಾದ.
ಆ ಕತಿ ಕೇಳರಿ ಗಂಡ ಹೆಂಡರದ, ಹೆಂಗಸು ಇತ್ತು ಬಾಳು ಜಾಮರದ, ಹೆಂಗಸು ಇತ್ತು ಬಾಳು ಜಾಮರದ. ಮಂದಿ ಹೇಳುತ್ತಿರೋ ಅವನ ಮುಂದ, ನಿನ್ನ ಹೆಂಡತಿದು ಗುಣ ಕೆಟ್ಟದಾದ, ನಿನ್ನ ಹೆಂಡತಿದು ಗುಣ ಕೆಟ್ಟದಾದ.
ಆ ನಿತ್ಯ ಕೇಳಿ ಬ್ಯಾಸರ ಬಂದ, ಕಾಯೋದಕ್ಕೆ ಗಂಡ ತಯಾರಾದ, ಕಾಯೋದಕ್ಕೆ ಗಂಡ ತಯಾರಾದ. ಉಂಡು ಮನಗ್ಯರ ಜೊತೆಲಿಂದ, ಆವಾಗ ಟೈಮ್ ಇತ್ತು ಬರವಂದ, ಆವಾಗ ಟೈಮ್ ಆಯ್ತು ಬರವಂದ.
ಆ ಮಲಗಿದಂಗ ಮಾಡಿ ಎಚ್ಚರಿದ್ದ, ಏನೋ ಶಬ್ದ ಬಂತು ಹೊರಗಿಂದ, ಏನೋ ಶಬ್ದ ಬಂತು ಹೊರಗಿಂದ. ಮುದುಕಿ ಕರೀತಳ ಹೊರಗಿಂದ, ಮ್ಯಾಳಿಗೆ ಮ್ಯಾಲ ಒಂದು ಹಳವಾಗುದ, ಮ್ಯಾಳಿಗೆ ಮ್ಯಾಲ ಒಂದು ಹಳವಾಗುದ.
ಆ ಮಗ್ಗಲದೊಳಗಿಂದ ಮೆಲಗೆದ್ದ, ಹೊರಗ ಬಂದಳ ಬಾಗಿಲ ತೆರದ, ಹೊರಗ ಬಂದಳ ಬಾಗಿಲ ತೆರದ. ಮೆಲಗೆದ್ದು ಹೋದ ಅಕ್ಕಿನಿಂದ, ಕೂದಾಲು ಹಿಡಿದು ಕುಂಡಿ ಮೇಲ ಹೋದ, ಕೂದಾಲು ಹಿಡಿದು ಕುಂಡಿ ಮೇಲ ಹೋದ.
ಆ ಕುಂಟಲ ಗಿತ್ತಿ ಓಡಿ ಪತ್ತೆ ಕಾಡುದ, ತನ್ನ ಹೆಂಡತಿಗೆ ಮೆತ್ತಗ ಜಡುದ, ತನ್ನ ಹೆಂಡತಿಗೆ ಮೆತ್ತಗ ಜಡುದ. ಬೇಗ ಹೇಳೆ ನಿನ್ನ ಹ್ಯಾವ ಕರೆದ, ಕಂಬಾಕ ಕಟ್ಯನ ಕೈ ಮಾಡಿ ಹಿಂದ, ಕಂಬಕ ಕಟ್ಯನ ಕೈ ಮಾಡಿ ಹಿಂದ.
ಆ ಇಲ್ಲಿ ಏರೆ ಬೆಳಗಾಗಲೆಂದ, ಪಂಚತಿ ಮಾಡಮ ನಿನ್ನ ತಂದಿ ಕರದ, ಪಂಚತಿ ಮಾಡಮ ನಿನ್ನ ತಂದಿ ಕರದ. ಕೊಲೆಗೋಗಿ ಮಲಗಿ ದೀಪ ತೆಗದ, ಆಕೆ ರಾಗ ಅಚ್ಚಳ ಹೊರಗಿಂದ, ಆಕೆ ರಾಗ ಅಚ್ಚಳ ಹೊರಗಿಂದ.
ಆ ಕಾಲು ಮಡಿಯೋದಕ್ಕ ನಾ ಹೆದ್ದ, ಹಿಂದೆ ಬಂದು ಹಂತಿ ಯಾವ ಕರೆದ, ಹಿಂದೆ ಬಂದು ಹಂತಿ ಯಾವ ಕರೆದ. ನಮ್ಮ ಬಂದು ಬಳಗೇನ ಅಂತದಾದ, ಪಾಪದಾಗ ಹೋಗತಿ ಸತ್ತು ಹುಳ ಬಿದ್ದ, ಪಾಪದಾಗ ಹೋಗತಿ ಸತ್ತು ಹುಳ ಬಿದ್ದ.
ಆ ಸಿಟಿಲಿ ಅಂತನ ಗಂಡ ಒಳಗಿಂದ, ಬಂದರೆ ಬಿಡತಿ ನೋಡು ಕಾಲು ಮುರಿದ, ಬಂದರೆ ಬುಡತಿ ನೋಡು ಕಾಲು ಮುರಿದ. ಮುದಕಿ ಬಂದಳ ಮತ ಜರ ತಡೆದ, ನಿನ್ನ ಗಂಡ ಎಲೆನೆ ಅವ ಏನಂದ, ನಿನ್ನ ಗಂಡ ಎಲೆನೆ ಅವ ಏನಂದ.
ಆ ಮುದುಕಿ ಹಂತಳ ಒಂದು ಸಲ ತೆಗುದ, ಹೋಗಿ ಬಾರೆ ನನಗ ಕಟ್ಟು ಬೇಗುದ, ಹೋಗಿ ಬಾರೆ ನನಗ ಕಟ್ಟು ಬೇಗುದ. ಯಾಂಗ ಹತ್ತಿದಿ ಹೇಳೆ ನನ್ನ ಮುಂದ, ನಿನ್ನಂಗೆ ಹಳಾತಿನಿ ಧ್ವನಿ ತೆಗದ, ನಿನ್ನಂಗ ಹಳಾತಿನಿ ಧ್ವನಿ ತೆಗದ.
ಆ ಮುದಕಿ ನಿಂತಳ ಇಂದ ಕಸರುದ, ಬಿಗಿ ಕಟ್ಯಾಳು ಕೈ ಮಾಡಿ ಇಂದ, ಬಿಗಿ ಕಟ್ಯಾಳ ಕೈ ಮಾಡಿ ಇಂದ. ಅಕ್ಕಿ ಹೋಗಿದ ತಡ ನಿಲದ, ಅಡಿ ಮುದಕಿ ಅಳ ತಳ ಡಂಗ ತೆಗದ, ಅಡಿ ಮುದಕಿ ಅಳ ತಳ ಡಂಗ ತೆಗದ.
ಆ ಸಿಟಿಲಿ ಬಂದ ಗಂಡ ಒಳಗಿಂದ, ದೀಪ ಇಲ್ಲ ಬಳ ಕತ್ತಲಾದ, ದೀಪ ಇಲ್ಲ ಬಳ ಕತ್ತಲಾದ. ಹಾಗೆ ಕತ್ತಲದೊಳಗ ಎದ್ದು ಬಂದ, ಸರಿಯಾಗಿ ಬರ್ಚಿ ಹಿಡಿದು ಮೂಗು ಕೊಯ್ದ, ಸರಿಯಾಗಿ ಬರ್ಚಿ ಹಿಡಿದು ಮೂಗು ಕೊಯ್ದ.
ಆ ಈಗ ಬೇಕಾದಷ್ಟು ಅಳುವಂದ, ಮತ್ತ ಕೊಲ್ಯಾಗ ಹೋಗಿ ಮಲಗಿದ, ಮತ್ತ ಕೊಲ್ಯಾಗ ಹೋಗಿ ಮಲಗಿದ. ಹೆಂಡತಿ ಬಂದಳ ಅಡ ದುಡಿಲಿಂದ, ಎಲ್ಲ ಮುಗಸಿಕೊಂಡಿ ಹಕ್ಕಿ ನಾನೆಂದ, ಎಲ್ಲ ಮುಗಸಿಕೊಂಡಿ ಹಕ್ಕಿ ನಾನೆಂದ.
ಆ ಮುದುಕಿ ಹಂತಳ ಹಾಯ್ತವ ನಂದ, ಕತ್ತಲದೊಳಗ ಬಂದು ಮೂಗು ಕೊಯ್ದ, ಕತ್ತಲದೊಳಗ ಬಂದು ಮೂಗು ಕೊಯ್ದ. ನಾಲ್ಕು ರೂಪಾಯಿಗಾಗಿ ಮುಕುಡಾದ, ಇನ್ನೆಂದು ಮಾಡದಿಲ್ಲ ಇಂಥದಂದ, ಇನ್ನೆಂದು ಮಾಡದಿಲ್ಲ ಇಂಥದಂದ.
ಆ ನೀನು ನಿಂದ್ರೆ ಕಟತೀನಿ ಬಿಗುದ, ಮೊದಲು ಹೋಗತೀನಿ ಇಲ್ಲಿಂದ, ಮೊದಲು ಹೋಗತೀನಿ ಇಲ್ಲಿಂದ. ಮುದಕಿ ಓಡಿದಳ ಪತ್ತೆ ಕಡದ, ಈಕಿ ಮತ್ತ ಅಳ ತಳ ಧ್ವನಿ ತೆಗದ, ಈಕಿ ಮತ್ತ ಅಳ ತಳ ಧ್ವನಿ ತೆಗದ.
ಆ ಗಂಡ ಹಂತನ ಏ ಶರ್ಮಿಲ್ಲದ, ಹ್ಯಾಂಗ ಹಳು ತಲೆ ಮಾಡಿ ಪಂದ, ಹ್ಯಾಂಗ ಹಳು ತಲೆ ಮಾಡಿ ಪಂದ. ಬುದ್ಧಿ ಬರ್ತದೆಂದು ಮೂಗು ಕೊಯ್ದ, ಎದ್ದು ಬಂದರೆ ಬಿಡುತ್ತಿ ನೋಡು ಕಾಲು ಮುರುದ, ಎದ್ದು ಬಂದರೆ ಬಿಡುತ್ತಿ ನೋಡು ಕಾಲು ಮುರುದ.
ಆ ಎಣತಿ ಅಂತಾಳ ಒಂದು ಸಲ ತೆಗದ, ಸುಳ್ಳೆ ಕೊಯ್ದಿ ಮುಗುಲಾಳಿನಂದ, ಸುಳ್ಳೆ ಕೊಯ್ದಿ ಮುಗುಲಾಳಿನಂದ. ನನ್ನ ಪತಿವರ್ತ ನೋಡ ಎಂತದಾದ, ಸತ್ಯವಂತಿ ಇದ್ದೆ ನಿಮಗು ಹಂಗೆ ಹಾದ, ಸತ್ಯವಂತಿ ಇದ್ದೆ ನಿಮಗು ಹಂಗೆ ಹಾದ.
ಆ ಗಂಡ ಕೇಳಿದನು ಈ ಶಬ್ದ, ದೀಪ ಹಚ್ಚಿ ನೋಡುತ್ತಾನ ಬಂದ, ದೀಪ ಹಚ್ಚಿ ನೋಡುತ್ತಾನ ಬಂದ. ಕೊಯ್ದಿದ್ದ ಮೂಗು ಮತ್ತೆ ಹಂಗೆ ಹಾದ, ಎಂತ ಸತ್ಯವಂತಿ ಎಂದು ಕಾಲು ಏಡುದ, ಎಂತ ಸತ್ಯವಂತಿ ಎಂದು ಕಾಲು ಏಡುದ.
ಆ ಇಷ್ಟು ಮಾಡಿ ಏನು ಮಾಡಿದ, ಮತ್ತ ಹೆಂಡತಿಗೆ ಶರಣಾದ, ಮತ್ತ ಹೆಂಡತಿಗೆ ಶರಣಾದ. ಕಾಯವು ಯಾವಿಲ್ಲ ಜಾಮರದ, ಎಲ್ಲ ಧರ್ಮ ಕರ್ಮ ಅವಳ ಕೈಯಗಾದ, ಎಲ್ಲ ಧರ್ಮ ಕರ್ಮ ಅವಳ ಕೈಯಗಾದ.
ಆ ದೇಶಕ ಹೆಸರೈತು ನಿಡಗುಂದ, ಗುರು ಜೋಲಂಶಲಿ ದಯದಿಂದ, ಗುರು ಜೋಲಂಶಲಿ ದಯದಿಂದ. ಬಸುವಂತ ನುಡಿ ತೆಗೆದು ಹೇಳಿದ, ಮುಜವಾರು ಕರಿ ಮುಸಬು ಹಿಳಸಿದ, ಮುಜವಾರು ಕರಿ ಮುಸಬು ಹಿಳಸಿದ.